ಒಟ್ಟ ಎಲ್ಲಾರ ದೂರ ಇದ್ದವ್ರು ಶುಕ್ರವಾರ ರಾತ್ರಿ ವಸ್ತಿಗೆ ಸೊಲ್ಲಾಪುರಕ್ಕೆ ಬರ್ರಿ. ಸವಿತಾಂದು ಮನಿ ಓಪನಿಂಗ್ ಐತಿ. ಶುಕ್ರವಾರ ರಾತ್ರಿ ಬೆಳತನ ಮಾಡಿ ಶನಿವಾರ ಒಟ್ಟ ಮನಿ ಶನಿವಾರ ದಿನ ಓಪನಿಂಗ್ 11ನೇ ತಾರೀಕನ.
ಆಗಸ್ಟ್ ನಾಷ್ಟಾ ಸುಸ್ಲ ಮಾಡಿ ನೋಡ್ರಿ. ಹಿಂದಗಡೆ ಅಡಿಗೆ ಗಿಡ್ಗಿ ಮಾಡಿದ್ರಾತು. ಸೃಷ್ಟಿದು ಸಾಲಿ ಸುಟ್ಟಿ ಐತಿ ಇವತ್ತ ಕಾಲೇಜು. ಹಂಗಾಗಿ ನಾಷ್ಟ ಮಾಡಿ ಹಿಂದ.
Sorry ass DJ.
Hi friends, good morning. ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದಿ ನೋಡ್ರಿ. ನೀವ್ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಲಾಗ್ದಾಗೇನೆ ಏನ್ ತಗೊಳಕ್ತೀನಪ್ಪ ವಿಡಿಯೋ ನಾನು ಅಂತಂದ್ರ, ಇವತ್ತ ಹುಣ್ಣಿಮಿ. ಎಲ್ಲ ಮನೆಗೇನೆಲ್ಲ ಸ್ವಚ್ಛ ಮಾಡ್ಕೊಂಡಿವಿ, ಕ್ಲೀನ್ ಮಾಡ್ಕೊಂಡಿವಿ. ಕ್ಲೀನ್ ಮಾಡ್ಕೇಸಿ ನಾನು ತಲೆ ಸ್ನಾನ ಮಾಡೀನಿ. ಮತ್ತ ಶ್ರೀ ಇನ್ನೂ ಊಟ ಅದೇನಾಗಿಲ್ಲ, ಸ್ವಲ್ಪ ಜಲ್ದಿನೇ ಮಾಡೀನಿ. ನಾಷ್ಟಾ ಸುಸ್ಲ ಮಾಡಿ ನೋಡ್ರಿ. ಹಿಂದಗಡೆ ಅಡಿಗೆ ಗಿಡ್ಗಿ ಮಾಡಿದ್ರಾತು. ಸೃಷ್ಟಿದು ಸಾಲಿ ಸುಟ್ಟಿ ಐತಿ ಇವತ್ತ ಕಾಲೇಜು. ಹಂಗಾಗಿ ನಾಷ್ಟ ಮಾಡಿ ಹಿಂದಗಡೆ ಮತ್ತೆ ರೊಟ್ಟಿ ಏನಾರ ಮಾಡೋಣ ಅಂತ ಹೇಳ್ಕೇಸಿ ಇದನ್ ಮಾಡೀವಿ. ಅಪ್ಪು ಸರಿ ನಿಂದಕ ಸುಸ್ಲ ಮಾಡಿದ ನಾನು ಮಾಡಿಟ್ಕೇಸಿ ಯಾವಾಗಾದ್ರೂ ಇದು ಮಾಡಕ್ ಬರ್ತ ಅಂತ ಕೇಸಿ ನಾನು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತೈತಿ ಇವಾಗ. ಪೂಜೆ ಗೀಜೆ ಎಲ್ಲ ಸೃಷ್ಟಿ ಮಾಡ್ತಾಳ. ಹಂಗಾಗಿ ಇದು ತಗೊಂಡಿನಿ. ಮಮ್ಮಿಗ್ನು ಹೊಟ್ಟೆ ಹಸ್ತೈತಿ. ಓಂಕಾರ ಹಿಡಿದ್ ಮಮ್ಮಿಗ್ ಸಾಕ್ ಸಾಕ್ ಆತದ ನೋಡ್ರಿ. ಹಿಂಗ್ ಕುಣಿತಾನಂದ್ರ ಅಬ್ಬಬ್ಬ ಹೇಳಕಿಲ್ಲ ಶ್ರೀ ಓಂಕಾರ, ಆ ನಮ್ನಿ ಕುಣಿತಾನ. ಅದಕ್ಕಾಗಿ ಸೃಷ್ಟಿನ ಜಾಕ ಮಾಡಿ ಬಂದ್ಬಿಟ್ಟನೆ ನಾಷ್ಟ ಮಾಡ್ಲಿ ಅಂತ ಕೇಸಿ ನಾಷ್ಟ ಮಾಡಿಟ್ಟಿನಿ. ಮಮ್ಮಿಗೆ ಪುಟಾಣಿ ಹಿಟ್ಟು ಹಚ್ತಾರ ನೋಡ್ರಿ ಸುಸ್ಲಕ. ಪುಟಾಣಿ ಹಿಟ್ಟು ಬ್ಯಾಡ ಅಂತ ಹಿಂಗೆ ಒಂದ್ ಚಮಚದಷ್ಟು ತೆಗೆದ್ ಬಿಡವ ನನ್ ಪೂರ್ತ್ಯಾಕ ಅಂತ ಹೇಳ. ಮಮ್ಮಿಗೆ ಒಂದ್ ಸ್ವಲ್ಪ ಪ್ಲೇಟ್ನಾಗ ತೆಗೆದ್ ಕೇಸಿ ಪುಟಾಣಿ ಹಿಟ್ಟು ಹಚ್ತೀನಿ. ಪುಟಾಣಿ ಹಿಟ್ಟು ಹಚ್ಚಿ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ ತಿಂದ್ರ ಏಕ್ ನಂಬರ್ ನಾಷ್ಟ ನೋಡ್ರಿ. ಅದ್ರೊಳಗ ಉತ್ತರ ಕರ್ನಾಟಕ ಸ್ಪೆಷಲ್ ನಾಷ್ಟ ಇದು. ಖಾರ ಹಾಕಿನೂ ಒಣ ಖಾರ ಹಾಕಿನೂ ಮಾಡ್ತಾರ, ಹಸಿ ಮೆಣಸಿನ್ಕಾಯಿ ಹಾಕಿನೂ ಮಾಡ್ತಾರ. ತಿನ್ನೋರ ಅಭಿಪ್ರಾಯ ಅವ್ರವ್ರ ಇಷ್ಟ ನೋಡ್ರಿ. ನಮಗ್ ಒಣ ಖಾರ ಹಾಕಿ ಹುಂಚಿ ಹುಳಿ ಅದೆಲ್ಲ ಹಿಂಡಿ ಮಾಡಿದ್ರೆ ಚಂದ ಅನ್ಸುತ್ತೆ. ಟೇಸ್ಟ್ ಕೂಡ ಸಖತ್ ಬರ್ತೈತಿ. ನಾಷ್ಟ ಅದೆಲ್ಲ ಮಾಡಿ ಮತ್ತೆ ಸಿಗೋಣ.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಈ ಥಂಡಿ ವಾತಾವರಣ, ಈಗಿನ ಪೋಷನ್ ಹೆಂಗೈತಿ ನೋಡ್ರಿ. ಹೊರಗೆ ಹೋದ್ರ ನಮ್ಮಂತ ಇದ್ದು ಬಿದ್ದು ಹಳೆವು ಪೆಟ್ಟು ಹೇಳಂತವ್ರಿಗೆ ಹೊರಗೆ ಹೋಗಕ್ ಆಗ್ಲಾರ್ದಂಗ ಆಗೈತಿ ನೋಡ್ರಿ. ನಾನು 2 ದಿನ ಆತು ಗೂಡಿಸ್ಕೊಂಡು ಗೂಡಿಸ್ಕೊಂಡು ಮನ್ಯಾಗ ಕುಂತೀನಿ. ಎಲ್ಲಾ ಕಡೆನೂ ಇದ ಮಳಿದು ಮಾಡ ಮುಸುಗು ಐತಿ ಅಂತೇಳಿ ಹೇಳ್ತಾರ್ರಿ. ಒಣಗಿ ಒಗದ್ ಬಟ್ಟೆ ಒಣಗ್ಲಾರ್ದಂಗ ಆಗ್ಯಾವು. ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಎಲ್ಲಾರು ಸವಿತಾನ್ ಮನಿದ ಒಂದು ದೊಡ್ಡ ಆಸೆ ಇಟ್ಕೊಂಡಿದ್ರಿ, ನೀವು ಇಟ್ಕೊಂಡಿರಿ, ನಾವು ಇಟ್ಕೊಂಡಿವಿ. ನಿಮ್ ಕೂಡನ ನಾನು, ನನ್ ಕೂಡನ ನೀವು. ಆಕಿಗನು ಎಲ್ಲಾರು ನಿಮ್ ಬಗ್ಗೆ ಹೆಮ್ಮೆ ಭಾಳ ಐತಿ. ಎಲ್ಲರ ಬಗ್ಗೆ ಭಾಳ ಹರ್ಸಿಲಿಂದ ಹೇಳ್ತಾಳ. ಎಲ್ಲರೂ ಇಗ್ಗಿಲಿಂದ ಈ ಮನಿ ಏನಾಯ್ತ್ರಿ, ಮನಿ ಏನಾಯ್ತ್ರಿ ಅಂತೇಳಿ ಕಮೆಂಟ್ ಮಾಡ್ತಿದ್ರಿ, ಲೈಕ್ ಮಾಡ್ತಿದ್ರಿ. ಮತ್ತು ಕೆಲವು ಮಂದಿ ಫೋನ್ ಹಚ್ಚಿ ಕೇಳಿ ನೋಡ್ತಿದ್ರಿ. ಈಗ ಮನಿ ಸವಿತಾಂದು ಒಂದು ಹಂತಕ್ಕೆ ಬಂದು ನಿಂತಿತ್ ನೋಡ್ರಿ. ಮತ್ತು ಆಕಿನಿ ಹೇಳ್ಯಾಳ್ರಿ, ಆದ್ರ ಕೆಲವು ಏನ್ ಮಾಡ್ಲಿ ಮಮ್ಮಿ ಏನ್ ಮಾಡ್ಲಿ ಅಂತಾಳ. ಪ್ಯಾಟಿ ಊರು, ದೂರುಲ್ ಊರು, ಮಹಾರಾಷ್ಟ್ರ, ಹಿಂಗಾಗಿ ನೋಡ್ರಿ ಚುಣಿ ಶ್ರಾವಣ ತಿಂಗಳದಾಗ ಚುಣಿ ಶುಕ್ರಾರ ಏನ್ ಬರ್ತೈತಿ, ಆಯ್ತಾರ ಅಮಾಸೆ ಆಗತ್ರೆ.
ಶನಿವಾರ ಐತಿ ಓಪನಿಂಗ್.
ಹಾ, ಶನಿವಾರ ದಿನ ಓಪನಿಂಗ್ ಐತ್ ನೋಡ್ರಿ.
10ನೇ ತಾರೀಕು.
ಶುಕ್ರವಾರ ರಾತ್ರಿ ಅವ್ರು ಗರ್ಭ ಪ್ರವೇಶ ಅಂತೇಳಿ ಪೂಜಾ ಪುನಸ್ಕಾರ, ದೇವಿ ರಥ ಕುಂದರ್ಸುದು ನಮ್ ಕಡೆ ಎಲ್ಲ ಹಂಗಿನ ಹೆಚ್ಚು ನೋಡ್ರಿ. ಆ ಕಡೆ ಎಲ್ಲರಿಗೂ ಗೊತ್ತು, ಬಹಳಷ್ಟು ಕಡೆ ದೇವಿ ರಥ ಕುಂದರ್ಸುದು ಅದು ಎಲ್ಲಾ ಮಾಡ್ತಾರೆ. ಅದನ್ನ ಮಾಡಿಂದ ಶನಿವಾರ ಹೊತ್ತೊಂಡಾಕ ಮನ್ಯಾಗ ಹೋಗುವಂತದ್ದು ಪೋಷನ್ ಇರ್ತೈತ್ರಿ. ಒಟ್ಟ ಎಲ್ಲಾರ ದೂರ ಇದ್ದವ್ರು ಶುಕ್ರವಾರ ರಾತ್ರಿ ವಸ್ತಿಗೆ ಸೊಲ್ಲಾಪುರಕ್ ಬರ್ರಿ. ಸವಿತಾಂದು ಮನಿ ಓಪನಿಂಗ್ ಐತಿ. ಶುಕ್ರವಾರ ರಾತ್ರಿ ಬೆಳತನ ಮಾಡಿ ಶನಿವಾರ ಒಟ್ಟ ಮನಿ ಶನಿವಾರ ದಿನ ಓಪನಿಂಗ್ 11ನೇ ತಾರೀಕನ.
ಆಗಸ್ಟ್ 10ನೇ ತಾರೀಕು ನೋಡ್ರಿ.
ಆಗಸ್ಟ್ ನನಗೂ ಹೇಳಕ್ ಬರಂಗಿಲ್ರಿ. ಆಗಸ್ಟ್ 10ನೇ ತಾರೀಕು ಶ್ರಾವಣದಾಗ ಚುಣಿ ಶನಿವಾರ ಸರಸ್ವತಿ ಸವಿತಾಂದು ಮನಿ ಓಪನಿಂಗ್ ಐತ್ರಿ.
ಶನಿವಾರ.
ಸನೇಕಿರವ್ರು ಅಕ್ಕಿಯ ಚಾರು ಚೂರು ಚಾರು ಚೂರು ಈಗ ಆಗಲೇ ಯಾರು ಯಾಕಲ್ಲಕ್ರಿ ತಾಯಿ ತಂದಿ ಎಲ್ಲಾರು ಕಟ್ಕೊಂಡ್ ಬಂದಿರಲ್ಲ. ನನಗೂ ಅಣ್ತಂಬ್ರಿಲ್ಲ, ನನ್ನ ಮಕ್ಳಿಗೆ ಅಣ್ತಂಬ್ರಿಲ್ಲ. ಹಿಂಗಾಗಿ ತಾಯಿ ತಂದಿ ಅಕ್ಕ ತಂಗಿ ಅಣ್ಣ ತಮ್ಮನ್ಕಿನ ಹೆಚ್ಚಿದ್ದವ್ರು ಏನೇನ ಅದಕ್ಕೆ ಅವ್ರಿಗೆ ಅದನ್ನ ಒಯ್ರಿ ಇದನ್ನ ಒಯ್ರಿ, ಯಾರ ಸಮಯ ಕೊಡಿಸ್ತೀನಿ ಅಂದಾರಂತ ಮೊನ್ನೆ ಒಂದ್ ಜೋಡು ಮನಿಗ್ ಕರ್ಕೊಂಡೋಗಿ ಬಟ್ಟಿ ಮಾಡಿ ಮತ್ತ ಅವ್ರು ಎಷ್ಟ ತಮ್ ತಿಳಿದಷ್ಟು ಅವ್ರ 1500 ಕೊಟ್ಟಾರಂದ್ರ ನಾ ತಿಳ್ಕೊಂತೀನ್ರಿ ನನ್ ಮಗಳಿಗೆ 15,000 ಕೊಟ್ಟಾರ ಅಂತೇಳಿ. ದೌಡ್ ಇನ್ನೂ ತನನು ನನ್ಗೆ ಆಕಿ ಮನಿ ಮುಗ್ಯಾಕ್ ಬಂದ್ರು ಹೋಗಿ ಆಕಿ ಕೊಡೋದಾಗಿಲ್ಲ. ನಿಮ್ದು ನಿಮಗ್ ರಗಡ್ ಮಮ್ಮಿ, ನಿಮ್ದು ನೀವು ನೋಡ್ಕೊರಿ, ಮುಂದ್ ನಿಮಗೂ ಇದು ಆಗ್ಬೇಕಲ್ಲ, ಈಗ ನಿನ್ ಕೈಯಾಗ ಇರ್ಬೇಕಲ್ಲ, ಏನ ಬಟ್ಟಿ ಬರೀ ನಾಳೆ ಎಲ್ಲಾ ತರದೈತಿ ಅಂದಾಡ್ರೆ ನಾನು ಹೋಗಿಲ್ಲ. ಬಟ್ಟಿ ಬರೀ ಇನ್ನು ಕೆಲವು ಮಂದಿ ಬಟ್ಟಿ ಬರೀ ಅಲ್ಲೇ ಸನ್ಯಕ್ಕಿದ್ದವ್ರು ಸೊಲ್ಲಾಪುರದಾಗ ಇದ್ದವ್ರು ಬಾವಿ ನೀನು ನಮಗ್ ಮಗಳಿದ್ದಂಗ, ನಾವು ನೀವು ಅಕ್ಕ ತಂಗಿಯರ್ ಇದ್ದಂಗ್ರಿ ಅಂತೇಳಿ ಕೆಲವು ಮಂದಿ ಯಾರ ಸಮಯ ಕೊಡ್ಸ್ಯಾರಂತ್ರಿ, ಯಾರ ಬಟ್ಟಿ ತಗೋರವ ನಿನ್ ಮಕ್ಳಿಗೆ ಅಂತೇಳಿ ಮೊನ್ನೆ ಗಿಫ್ಟ್ ಕೊಡ್ತೀವಿ ಅಂತೇಳಿ ಏನೇನೋ ಮಾಡ್ಯಾರಂತ್ರಿ. ಆಕಿ ಹೇಳ್ಕೊರವ ಎಲ್ಲಾರ ಮುಂದು ತಾಯಿ ತಂದಿ ಇದ್ದಂಗ ಅಕ್ಕ ತಂಗಿಯರ್ ಇದ್ದಂಗ. ಈಗ ಮದ್ವೆಯಾಗ ನಾವೊಬ್ರು ಒಂದ್ ಗಂಗಾಳ ಕೊಡ್ಸಿದ್ರ ನಮಗ್ 10 ಮಂದಿ ಮತ್ತೊಂದ್ ಗಂಗಾಳ ಚರ್ಗಿ ಕೊಡ್ಸೋರು ಇರ್ತಾರ. ಅದ್ರಂಗ ಅಂತ ಅಂದ್ರ ಆಕಿ ಹೇಳ್ಕೊಳಕ ಏನ ಅಂತಾರ ಜೀವ ಹಿಂಡ್ಕೊಂಡಂಗ್ ಮಾಡಾಕತ್ತಾಳ್ರಿ. ನಾ ಎಲ್ಲಾರ್ಗಿ ಹೇಳ್ತೀನಿ, ಆಕಿದು 10ನೇ ಜೂನ್ ತಿಂಗಳದಾಗ 10ನೇ ತಾರೀಕಿಗೆ ಮನಿ ಓಪನಿಂಗ್ ಐತಿ.
ಎಲ್ಲಾರು ಬರ್ರಿ.
ಎಲ್ಲರೂ ಬಂದು ಸವಿತಾನ್ ಮನಿ ಸನೇಕಿದ್ದವ್ರು ನಿಮಗ್ ಅನುಕೂಲ ಇಲ್ಲ ಅಂದ್ರೆ ಯಾರಿಗೆ ಯಾರ ನನ್ನ ಫೋನ್ ನಂಬರ್ ಗೊತ್ತಿದ್ರ ಸವಿತಾ ಸರಸ್ವತಿದು ಸುಜಾತಂದು ಫೋನ್ ನಂಬರ್ ಇದ್ರ ನೀವು ಸಬ್ಸ್ಕ್ರೈಬರ್ ಆಗ್ಲಿ, ನೀವು ಯೂಟ್ಯೂಬ್ ಮಾಡೋ ಚಾನಲ್ಗಾರರ ಆಗ್ಲಿ, ಒಟ್ಟ ನೋಡ್ಬೇಕನ್ನೋ ಸವಿತಾನ್ ಮನಿ ಒಂದಲ್ಲ, ಸೊಲ್ಲಾಪುರ ಸಿದ್ದರಾಮೇಶ್ವರನ, ಸೊಲ್ಲಾಪುರ ಗುರುದೇವಿ ರುದ್ರಮ್ಮವ್ರನ್ನ, ಸೊಲ್ಲಾಪುರ ಮಲ್ಲಯ್ಯ ಮುತ್ತನ್ ಮಠ ನೋಡ್ಬೇಕನ್ನೋರು ಸೊಲ್ಲಾಪುರಕ್ ಬರ್ರಿ. ಇಂತಲ್ಲಿ ಬಂದ್ ಹಿಂಗ್ ಅಂತೇಳಿ ಫೋನ್ ಹಚ್ಚಿದ್ರ ಇಲ್ಲ ಯೂಟ್ಯೂಬ್ ಮ್ಯಾಗ ನೋಡ್ಕೊಂತ ಬಂದ್ರ ಬಾಳೆ ವೇಷದಾಗ್ರಿ. ಬಾಳೆ ವೇಷದಾಗ ಮಲ್ಲಯ್ಯನ ಗುಡಿ ಮುಂದ ಕೀರ್ತಪ್ಪನ ಮಠ ಅಂತ ಐತಿ. ಮಲ್ಲಯ್ಯನ ಗುಡಿ ಸೊಲ್ಲಾಪುರ ಮಲ್ಲಯ್ಯ ಮುತ್ತನ್ ಮಠಕ್ ಬಂದ್ ಕೀರ್ತಪ್ಪನ ಮಠ ಎಲ್ಲಿ ಅಂದ್ರ ಅಲ್ಲಿ ಹೇಳ್ತಾರ.
ಎಲ್ಲರೂ ನೀವು ನಮಸ್ಕಾರ ಮಾಡಿ ಮತ್ತೊಮ್ಮೆ ಮುಗ್ದೊಮ್ಮೆ ಹೇಳ್ತೀನಿ, ಮನಿ ಸವಿತಾನ್ ಮನಿ ಓಪನಿಂಗ್ ಬರ್ರಿ. ಯಾರಿಗೇನ್ ಹಾಕ್ಬೇಕು ಕೊಡ್ಬೇಕು ಅನಸ್ತೈತಿ. ನಾ ಹೇಳ್ಬಾರ್ದಕ್ಕರೆ ನನಗೂ ತವ್ರ ಮನಿ ಇಲ್ಲ, ನನ್ ಮಕ್ಳಿಗಿನೂ ಇದ್ರುನು ನಾವು ಹೆಣ್ಮಗಳು ನನ್ ಕೈಲಾಗತ್ ಮಾಡ್ತೀನಿ. ನೀವು ಅವ್ರು ಯಾವಾಗ ಹೆಂಗ ಅಕ್ಕ ತಂಗಿಯರ್, ನನಗೂ ತವ್ರ ಮನಿ ಇದ್ದಂಗ, ನೀವು ನನ್ನ ಒಡ ಹುಟ್ಟಿದಕ್ಕಿನ ಹೆಚ್ಚು. ನನ್ನ ತಿನ್ನತನ ತವ್ರ ಮನಿ ತಾಯಿ ಕೇಳಿಲ್ಲ ಅಂತಾರ, ನಿಮ್ಮನ್ನು ಕೇಳಿಲ್ಲ. ನಿಮ್ಗೇನಾರ ಕೊಡ್ಬೇಕು ಖುಷಿ ಮನಿ ಓಪನಿಂಗ್ ಮನಿ ಶಾಂತಿಗಂದ್ರ ಯಾರ ಹಾಕ್ಬೇಕನ್ನೋದಿತ್ತಂದ್ರ ಆಕಿ ಅಕೌಂಟ್ಗೆ ಎಷ್ಟರ ಯಾಕಾಗಲ್ದಕ್ಕ. ಆಕಿ ಏನ ಮೇನ್ ಚಾನಲ್ ಅದು ಇದು ಅಂತ ಹೇಳ್ತಾರ, ಅದ್ರಾಗ ಹೇಳ್ಕೊತಾಳ್ರಿ, ಹೇಳಿರ್ತಾಳ. ಗೊತ್ತಿದ್ದವ್ರು ಒಮ್ಮೆ ಎರಡ್ ಬೇರೆ ನೀವು ಆಕಿ ಪರಿಚಯ ಇದ್ದವ್ರು ಏನಾದ್ರೂ ಹಾಕ್ಬೇಕನ್ನಂತ ಮನಸ್ಸಿದ್ದವ್ರು ಸವಿತಾಗ ಹಾಕ್ರಿ ಅಂತೇಳಿ ನಾನು ನಿಮ್ಮ ಎಲ್ಲರಿಗಿ ಕೈ ಯಾಕಂದ್ರ ಪರಿಸ್ಥಿತಿ ಗಂಭೀರ ಐತ್ರಿ. ಈಗ 10 ಲಕ್ಷದ ಗಟ್ಲೆ ಸಾಲ ಮಾಡಿ ಮನಿ ಮಾಡ್ಕೊಂಡು ಗೊತ್ತಲ್ಲ ನಿಮಗ. ಆಕಿ ಕಿವ್ಯಾನು ನನಗ್ ಬೇಕಾಗಿಲ್ಲ ಮಮ್ಮಿ, ನನಗ್ ಮೊದಲ್ ಇರಾಕ್ ಮನಿ ಬೇಕು. ನಾ 3 ವರ್ಷ ಬಾಡ್ಗಿ ಮನ್ಯಾಗಿದ್ದು ನಾವ್ ಎಷ್ಟ್ ಅನುಭವಿಸಿವ ಅಂತ ನಮಗ್ ಗೊತ್ತು. ನಾನ್ ಆ ಬಾಡ್ಗಿ ಮನಿ ಬಿಟ್ಟು ಹೋಗೋ ಟೈಮ್ದಾಗ ನನ್ ಕಿವಿಯನು ಬೇಕಾಗಿಲ್ಲ, ನನ್ನ ಮಕ್ಳ ಮನಿ ಬಂಗಾರ ಅಂತೇಳಿ ಕಿವಿಯನು ಸಮೇತ ಕೊಟ್ಟಾಳ್ರಿ. ಕೊಳ್ಳಂದು ತಾಳಿ ಸರ ಸಮೇತ ಕೊಟ್ಟಾಳ್ರಿ ಮನಿ ಸಲಾಗ. ಈಗ ಏನಿಲ್ಲ, ಮೊಮ್ಮಗಳಿಗೆ ಮಾಡಿದ ಒಂದ್ ಜೋಡ್ ಸಣ್ಣ ಕಿವಿಯನ್ ಒಂದ್ ಅದಾವ್ರಿ. ನನಗ್ ಒಟ್ಟ ಮನಿ ಆದ್ರ ಸಾಕಂತೇಳಿ ಎಲ್ಲರಿಗೂ ಗೊತ್ತೈತಿ. ಆಕಿ ಬಂಗಾರ ಮೇಲೆ ನನ್ಗೆ ಇಷ್ಟ ಇಲ್ಲ ಅಂತಾಳ. ಯಾರ್ ಹೆಣ್ ಮಕ್ಳಿಗೆ ಯಾರಿಗ ಇಷ್ಟ ಇರಂಗಿಲ್ಲ ಹೇಳ್ರಿ. ಆದ್ರೂ ಪರಿಸ್ಥಿತಿ ಆಕಿಗೆ ಹಂಗ ಮಾತಾಡಕ್ ಅಸ್ತೈತಿ, ಯಾರ ಮುಂದೆ ಬಿಟ್ಟು ಕೊಡ್ಬಾರ್ದು, ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳ. 4 ತೊಲಿ 3.5 ತೊಲಿ ತಾಳಿ ಸರ ಇತ್ರಿ ಮದ್ವ್ಯಾಗ, ನಾವಿಟ್ ಅವ್ರಿಟ್ ಹಾಕಿ ಮಾಡ್ಸಿದ್ದು. ಆಮೇಲೆ ಮೊಮ್ಮಗನ್ ಜವಳದಾಗ ಮಾಡಿದ್ದೆ ಬಂಗಾರ ಎಲ್ಲಾ ಒಟ್ಟ ಅಳು ಎದ್ದೈತ್ರಿ. ಈಗಿನ ಟೈಮ್ದಾಗ ಮನಿನ ಆಕಿಗೆ ಒಂದ್ ಬಂಗಾರ, ಮನಿನ ಒಂದ್ ಬೆಳ್ಳಿ, ಮನಿನ ಆಕಿಗೆ ಸಲಕತ್ತನ. ಈ ಮಳಿ ಗಂಜಿ ತಂಡಿ ಗಂಜಿ ಎಲ್ಲಿ ಹೋಗಿಲ್ ನೋಡ್ರಿ. ಇವ್ರ ಅಣ್ಣ ತಮ್ಮ ನನ್ನಂಕರು ಮನ್ಯಾಗ ಕುಣಿಸ್ಯಾಡ್ತಾರ ನೋಡ್ರಿ ಒಟ್ಟ. ಹಿಂಗಾಗಿ ಇಲ್ಲೇ ಮನ್ಯಾಗ ಕುಂತೀನಿ. ಎಲ್ಲರಿಗಿ ನನ್ನ ಕಡೆಯಿಂದ ಧನ್ಯವಾದಗಳು. ಯಾರ್ ಮಾಡ್ಬೇಕು ಸಹಾಯ ಸವಿತಾಗ ಅನಸ್ತೈತಿ. ಇದು ಯೂಟ್ಯೂಬ್ ನೋಡ್ರಿ, ನಾಳೆ ಇವತ್ತಾಗ ಬಿಡ್ತಾರ, ಇದನ್ನ ನೋಡಿ ಎಲ್ಲರೂ. ಇದು ಅಕ್ಕನ್ ಚಾನಲ್ಕ ಹೋಗುವಂತದ್ದು ಅಕ್ಕಿ ಮಾಡಂದ್ರ ಮಾಡಿಲ್ರಿ, ಇದು ಅವ್ರ ತಂಗಿ ಮಾಡಾಕತ್ತಾಳ, ಅವ್ರು ಬಿಡ್ತಾರ. ಸರ Siddarth Family ಚಾನಲ್ ನೋಡಿ ಎಲ್ಲರೂ ನೀವು ಸಹಾಯ ಮಾಡಂತ ಮನಸ್ಸಿದ್ದವ್ರು, ದೊಡ್ಡ ಮನಸ್ಸಿದ್ದವ್ರು ಎಲ್ಲರೂ ನನ್ಗೆ ಧನ್ಯವಾದ ಅಂತ ಹೇಳ್ತೀನಿ. ನಿಮ್ಗೆ ಏನ್ ಮಾಡ್ಬೇಕನ್ಸುತ್ತ, ಏನ್ ಕೊಡ್ಬೇಕನ್ಸುತ್ತ, ಸವಿತಾನ್ ಮನಿ ಓಪನಿಂಗ್ಕ ನೀವೆಲ್ಲ ಕೊಡ್ರಿ. ನಿಮ್ಗೆಲ್ಲರಿಗೂ ಧನ್ಯವಾದ.
ಉಮಾ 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 ಏ ಓಂಕಾರ, ಅಲ್ಲೇ ಅಲ್ಲೇ ಅಲ್ಲೇ. ಹಾಯ್ ಫ್ರೆಂಡ್ಸ್, ನಾನೀಗ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಎಷ್ಟಿಗೈತೆ ಅಂದ್ರೆ ಕರೆಕ್ಟ್ 10 ಗಂಟೆಗೆ 5 ನಿಮಿಷ ಕಮ್ಮಿ ಐತಿ ರಾತ್ರಿ ಟೈಮ್ದಾಗ.
ವಿಡಿಯೋನ ಕಂಟಿನ್ಯೂ ಮಾಡಾತಿದ್ನಿ, ಯಾರೋ ಬಂದ್ರ ಅಂತೇಳಿ ವಿಡಿಯೋ ಕಟ್ ಮಾಡಿದ್ನಿ. ಮಮ್ಮಿ ಮಾತಾಡಕತ್ತಿದ್ಲ. ಏನಪ್ಪಾ ಅಂತಂದ್ರ ಸವಿತಕ್ಕರ್ದ ಮನಿ ಓಪ್ಲಿಂಗ್ ಅಂತ ಹೇಳಿ. ಹೌದ್ ನೋಡ್ರಿ, ಆಗಸ್ಟ್ 10ನೇ ತಾರೀಕಿಗೆ ಅಕ್ಕರ್ದ ಮನಿ ಓಪ್ಲಿಂಗ್ ಐತಿ. ಮಮ್ಮಿ ಏನ್ ಹೇಳಿದ್ರಪ್ಪ ಅಂತಂದ್ರ, ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಎಷ್ಟೋ ಜನ ಆಕಿಗೆ ಹೆಲ್ಪ್ ಮಾಡಿರಿ. ಹಂಗೆ ಇವಾಗೂ ಕೂಡ ಅಕ್ಕನೂ ಒಂದ್ ವಿಡಿಯೋದಾಗ ತೋರ್ಸ್ಯಾಳ. ಈ ವಿಡಿಯೋ ಬರಕ್ಕೆ ನಮ್ಮ ಮುಂಚೆನ ಅಕ್ಕನ ವಿಡಿಯೋ ಬರ್ತೈತಿ ಆಲ್ಮೋಸ್ಟ್. ಏನಪ್ಪಾ ಅಂತಂದ್ರ ಒಬ್ರು ಹಂಗೆ ಅಪರಿಚಿತರ್ ನೋಡ್ರಿ, ಅಂದ್ರ ಸಬ್ಸ್ಕ್ರೈಬರ್ ಅವ್ರ, ಈ ಒಂದ್ ಏನು ಗೊತ್ತೇ ಇಲ್ಲ ಅವ್ರಿಗೆ, ಬರೀ ನಮ್ ವಿಡಿಯೋ ನೋಡೋರು ಇದನ್ ಮಾಡ್ತಾರ. ಅವ್ರ ಅಕ್ಕನಿಗ್ ಭೇಟಿಯಾಗಿ ಏನಾದ್ರು ನೀನ ಗಿಫ್ಟ್ ತಗೋ ನನ್ ಕಡೆಲಿಂದ ಅಂತ ಹೇಳಿ, ಮತ್ತ ಇಬ್ಬರಿಗೆ ಗಂಡ ಹೆಂಡತಿಗೆ ತುಂಬಾ ಐರಿ ಮಾಡಿ, ಪಿಲ್ಲುನ್ ಕೈಯಾಗ ನೀ ಚಾಕ್ಲೇಟ್ ತಗೊಂತ, ಮತ್ ಪಿಲ್ಲುಗ್ ಒಂದ್ 200 ರೂಪಾಯಿ ಕೊಟ್ಟು, ಇಷ್ಟೆಲ್ಲಾ ಗೊತ್ತ ಇರ್ಲಾರ್ದವ್ರ ಸಹಾಯ ಮಾಡ್ತಾರ. ಇನ್ನೊಂದ್ ಏನಪ್ಪಾ ಅಂತಂದ್ರ, ನಿಜಕ್ಕೂನು ನನಗಷ್ಟ್ ಅನುಭವ ಇಲ್ಲ. ಮತ್ತ ನಂಗೂ ಕೂಡ ಸಿಕ್ಕಾರಂದ್ರ ಕೂಡ ಈಗ ಗೋವಾದಾಗು ನೋಡ್ರಿ, ನನಗೂ ಒಂದ್ಸಲ ಯಾರು ಏನೋ ಗೊತ್ತಿಲ್ಲ, ಕನ್ನಡದಾರ ಅಂತ ಹೇಳಿ ನನ್ ವಿಡಿಯೋ ನೋಡ್ತಾರ ಅಂತ ಹೇಳಿ ಕೇಸಿ ಅವರು ಕೂಡ ಮನಿಗ್ ಕರ್ದ ನನಗ ಓಂಕ ಶ್ರೀಗೆ ಮತ್ತೆ ನಮ್ಮ ಮನೆಯವರಿಗೆ ಅವ್ರ ಮೂರು ಜನಕ್ಕೂನು ಅರ್ಬಿ ಮಾಡಿದ್ರು. ಶ್ರೀಗೆ 2 ಸೆಟ್ ಅರ್ಬಿ ಕೊಟ್ಟಿದ್ರು ಅವ್ರು. ನನಗೂ ಚಲೋ ಸೀರೆ ಮಾಡಿದ್ರು, ನಮ್ಮ ಮನೆಯವ್ರಿಗೂ ಕೂಡ ಅರ್ಬಿ. ಹಂಗಾಗಿ ಒಂಥರ ಯೂಟ್ಯೂಬ್ ಫ್ಯಾಮಿಲಿ ಅಂತಂದ್ರ ಒಂಥರ ನಮ್ಮವ್ರೆ ನಂಗೆ ಅನ್ಸ್ಬಿಟ್ಟೈತಿ. ಅದು ಕಮೆಂಟ್ ನೋಡ್ತಿರ್ಬೋದು, ನಾವು ವಿಡಿಯೋ ಮಾಡಿ ನಾವು ಹಾಕಿರ್ತೀವಿ ಅಂತಂದ್ರ ನೀವು ನೋಡಿ ಅದಕ್ಕೆ ಏನಾದ್ರು ಕಮೆಂಟ್ ಮಾಡಿದ್ರಿ ಅಂತಂದ್ರ ಕೆಲವೊಂದಿನ ಕಂಟಿನ್ಯೂಸ್ ಆಗಿ ಕಮೆಂಟ್ ಮಾಡ್ತಿರ್ತಾರಲ್ಲ, ಮಾಡಿಲ್ಲ ಅಂತಂದ್ರ ಯಾಕೆ ಮಾಡಿರ್ಲಿಕ್ಕಿಲ್ಲ ಇವ್ರು, ನಮ್ದ ವಿಡಿಯೋ ನೋಡಿರ್ತಾರ ಇಲ್ಲೋ ಅಂತ ಹೇಳ್ಕಿಸಿ. ಇನ್ನೊಬ್ರು ಯಾರಂತಂದ್ರ ಅವರು ಕೂಡ ಕಮೆಂಟ್ ಮಾಡಿದ್ರ, ಸವಿತಾಕಂದ ಚಾನಲ್ದೊಳಗಾತು ನನ್ನ ಚಾನಲ್ದಾಗ ಆಯ್ತು, ನಿಮ್ ಸಿಸ್ಟರ್ ಅವ್ರ ನಂಬರ್ ಕೊಡ್ರಿ, ನಾವು ಕೂಡ ಅಕ್ಕ ನನ್ಗ ಏನಾದ್ರು ಹೆಲ್ಪ್ ಮಾಡ್ಬೇಕಂತೇಳಿ ಕಮೆಂಟ್ ಹಾಕಿದ್ರ. ನಂಬರ್ ಹಂಗೆಲ್ಲ ಕೊಡಕ್ಕಾಗಲ್ಲ ಅಂತ ಹೇಳಿದ್ನಿ. ಮತ್ತ ಯಾಕಂದ್ರ ಲೈವ್ ಒಳಗ್ ಬಂದಾಗೂ ಕೂಡ ನಂಬರ್ ಕೇಳ್ತಿರ್ತಾರ, ಹಂಗಾಗಿ ನಾನ್ ನಂಬರ್ ಕೊಟ್ಟಿರ್ಲಿಕ್ಕಿಲ್ಲ. ಇವಾಗ್ಲೇ ನಮ್ಮ ಅಕ್ಕ ಹೇಳ, ನಮ್ಮ ಮಮ್ಮಿನೂ ಕೂಡ ಹೇಳ ನೋಡ್ರಿ. ಎಲ್ಲರನು ಯಾರಿಗೆಲ್ಲ ಸನಿ ಇರ್ತೀರಿ ಅಂದ್ರ ಆ ಕಡೆ ನಮ್ಮ ಅಕ್ಕನ ಕಡೆ ಬರಕ್ ಆಗ್ತೈತಿ ನಿಮಗ, ಎಲ್ಲಾರು ಕೂಡ ಬರ್ರಿ. ಅಕ್ಕಂದ ವಿಳಾಸ ಅಂತ ಎಲ್ಲರಿಗೂ ಗೊತ್ತೈತಿ ನಿಮಗ. ಸೊಲಾಪುರ, ಮತ್ತ ಅದ್ರೊಳಗ ಸೊಲಾಪುರದೊಳಗ ಸಾತ್ ರಸ್ತಾ ಅಂತಾರ ನೋಡ್ರಿ, ಅದನ್ನ ದಾಟಿ ಮುಂದ್ ಬಸ್ ಸ್ಟ್ಯಾಂಡ್ ಸೊಲಾಪುರ ಪೂರ ಬಸ್ ಸ್ಟ್ಯಾಂಡಿಗೆ ಹೋದ್ರ ಬಾಳೆವೇಸ್ ಅಂತ ಇರ್ತಿ, ಅಲ್ಲೆಲ್ಲ ಮಲಯ ಮಂದಿರ ಕೇಳಿದ್ರೆ ಗೊತ್ತಾಗೇ ಬಿಡ್ತೈತಿ. ನೀವ್ ಹಂಗ ಯಾರು ಬರ್ಬೇಕ್ ಅನ್ಕೊಂಡಿದ್ರ ಕಮೆಂಟ್ದೊಳಗ ಕಮೆಂಟ್ ಹಾಕಿದ್ರಿ ಅಂತಂದ್ರ ನಾವ್ ಮತ್ ನಿಮಗ ಪೂರಾ ಡೀಟೇಲ್ಸ್ ಎಲ್ಲ ಕೊಡ್ತೀವಂತ. ಬರೋರ್ ಆಗೋರು ಬರ್ರಿ. ಊರ್ ಕಡೆ ಸಣ್ಣ ಇಲ್ಲಿ ಯಾರಾದ್ರೂ ಇದ್ದಿದ್ರಪ್ಪ ಅಂತಂದ್ರ ಇಲ್ಲಿ ಕಮೆಂಟ್ ಹಾಕಿದ್ರ ನಮ್ ಜೊತೆ ನಿಮಗ್ ಬರಾಕ್ ಮನ್ಸಿತ್ತ ಅಂತಂದ್ರ ನಮ್ ಜೊತೆಗೂ ಕೂಡ ನೀವು ಬರ್ಬೋದು ಫ್ರೆಂಡ್ಸ. ನಂದು ಗ್ಯಾರಂಟಿ ಅಂತ ಹೋಗ್ಬೇಕಂತ ಬಾಳ್ ಅನ್ಕೊಂಡಿನಿ, ನೋಡ್ತೀನ್ರಿ. ಯಾಕಂದ್ರೆ ಎರಡು ಮಕ್ಳು ಸಣ್ಣ ಆಗ್ತಾವ, ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪ ಇದನ್ ಮಾಡ್ಬೇಕಾಗುತ್ತೆ. ಅದ್ರೊಳಗ ಮಳಿ ಇರ್ತೈತಿ ಇನ್ನೂ ಆ ಟೈಮ್ದಾಗ.
ದೊಡ್ಡೋರಿದ್ರೆ ಹೆಂಗಾದ್ರೂ ಹೋಗ್ಬೋದು. ಹೋಗ್ ಬಂದಿಂದ ಮೊನ್ನೆ ಸಲ ಅಂತೂ ಏನೂ ಇಲ್ಲ, ಆರಾಮ್ ಇದ್ರು ಅವ್ರ. ಆದ್ರ ಹೆದರಿಕೆ ಬರ್ತೈತ್ರಿ ಸಣ್ಣ ಹುಡುಗರಪ್ಪ ಅಂತಂದ್ರ. ಅದ್ರೊಳಗ ಈಗ ಡೆಂಗುದು ಜ್ವರದೊಂದು ಸಿಕ್ಕಾಪಟ್ಟೆ ವೈರಲ್ ಐತಿ ಅದು ಎಲ್ಲಾ ಡೆಂಗು ಅಂತಂದ್ರ. ಅದ್ರಾಗ ಇವಾಗ ಮಳಿಗಾಲ, ಅಲ್ಲಿ ನಾವ್ ಎಷ್ಟೇ ಕ್ಲೀನ್ ಇರ್ತೀವಿ, ಕ್ಲೀನ್ ಇದ್ದಲ್ಲೇನೆ ಡೆಂಗು ಬರಂಗಿಲ್ಲ ಅಂತಿಲ್ಲ, ಕ್ಲೀನ್ ಇರಂಗಿಲ್ಲಲ್ಲ ಅಲ್ಲಿ ಡೆಂಗು ಬರುತ್ತಾ ಅಂತಿಲ್ಲ. ಹಿಂಗೆ ನೋಡ್ರಿ ನಶೀಬ. ನಮ್ ಮನಿ ಸುತ್ತಮುತ್ತ ಅಂತೂ ಸಿಕ್ಕಾಪಟ್ಟೆ ರಾಡಿ ಅದೆಲ್ಲ ಹಿಂದ ಅದ. ಆದ್ರೂ ಕೂಡ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಓಡೋಮೋಸು, ಗುಡ್ ನೈಟ್ ಎಲ್ಲ ಯೂಸ್ ಮಾಡ್ಕೇಸಿ ನಾವು ಅದನ್ನ ಕಂಟ್ರೋಲ್ ಮಾಡಾಕ, ಸಣ್ಣ ಅದು ಕಂಟ್ರೋಲ್ ಮಾಡಾಕಂತೂ ಪ್ರಯತ್ನ ಪಡ್ತೀನಿ. ನಮ್ಮ ಮಮ್ಮಿ ನೋಡ್ರಿ, ಮದ್ವಿ ಐತಿ ನಾಳೆಗ್ ಒಬ್ರದ್ದು. ಆ ಮದ್ವಿ ಎಂತ ಚಂದ ನಡಿಕತ್ತೈತಿ ನಡ್ಯಾಕತ್ತೈತಿ ಅಂತ ಹೇಳಿ ಏನಾರ ಒಂದ್ ಕೊಂಗ್ ಬಂತು. ಇದೆಲ್ಲಾ ನೋಡಕ್ ನಂಗ ನಮ್ಮ ಅಣ್ಣನ್ ಮದ್ವಿ ನೆನಪಾಗ್ತೈತಿ. ಆ ಟೈಮ್ದಾಗು ನಮಗೂ ಇದೇ ಸಿಚುವೇಶನ್ ಇತ್ತು, ತಣ್ಣಗ ಚಂದಗ ಮದ್ವಿ ಆದ್ರ ಸಾಕ್ ಅನ್ನಂಗ. ಆ ಮಮ್ಮಿ, ಪ್ರತಿಯೊಬ್ರು ತಂದೆ ತಾಯಿದರಿಗೆ ಅದೊಂದು ಇದು ಅಲ್ಲ ಮಮ್ಮಿ.
ದೊಡ್ಡದಲ್ರಿ ಒಂದ್ ಇದು ಕುತೂಹಲ. ಮದಿವಿ ಅಂದ್ರ 20 ವರ್ಷ 22 ವರ್ಷ ಕಾದ್ ಮದ್ವಿ ಉಡಿರ್ತಾರ. ಮಕ್ಕಳ ಲಗ್ನ ಮಾಡ್ಬೇಕಾದ್ರ ನಾ ಕಂಡಾರ ಕಾಲ್ ಬಿದ್ದಿನೇ ಇವ ಅಂತ ಹಿರಿಯರ್ ಶಾಸ್ತ್ರ ಹೇಳ್ತಾರೆ. ಆ ಶಾಸ್ತ್ರ ಯಾವಾದು ಸುಳ್ಳಿಲ್ಲ. ವಾವ್, ಅಯ್ಯಯ್ಯೋ, ಇನ್ನ ಈಗ ಬಂದಿನಿ ಮಾತ್ ಹೋಗ್ರ. ನೋಡ್ರಿ, ಈಗ ಮತ್ತೆ ಇಟ್ಟತನ ಕುಂತು ಬಳಿ ಹಾಕ್ಸಿದ್ರು, ಬಳಿ ಹಾಕ್ಸ್ಕೊಂಬಂದಿನಿ. ಈಗ ಗದ್ದ ಹಚ್ತಾರಂತ್ರಿ ಅವು ಗೌಂಡಿಯರ್ ಮಂದಿ. ಬಿಡಂಗಿಲ್ರಿ, ಓಣ್ಯಾಗ ಅದೀವಿ ನಾವು 30 ವರ್ಷ ಆತು. ನಾನು ಅವ್ರು ಇವ್ರು ಆ ಜಾತಿ ಈ ಜಾತಿ ಅಂತ ಎಂದೂ ಅನ್ನಂಗಿಲ್ರಿ. ನಾ ಯಾವಾಗ ಇಲ್ಲಿ ಅದೀನಿ ಅಂದ್ರೆ ಯಾರು ಮದ್ವಿ ಮಾಡಿದ್ರು ಬಟ್ಟಿ ಸಂತಿ, ಬಾಂಡೆ ಸಂತಿ, ಬಂಗಾರ ಸಂತಿ ಎಲ್ಲದಕ್ಕೂ ಕರೀತಾರ. ನಾನು ಹೊಕ್ಕಿನಿ. ಈಗ ಇಷ್ಟೊತ್ತನ ಕುಂತೀನಿ, ಹೊತ್ತಾಗೈತೆವ, ನನ್ನ ಮಕ್ಕಳು ಮಕ್ಕೋತಾವ ಏನಂತ ಬಂದೀನ್ರಿ. ಮತ್ತೆ ಈಗ ಕರಿಯಾಕ ಬಂದಾರ, ಗಂಧ ಹಚ್ತಾರಂತ್ರಿ ಬಾ ಅಂತೇಳಿ. ಅದಕ್ಕ ತಂಡಿಗೆ ಎಲ್ಲ ಅಂಜಿ ಕಟ್ಕೊಂಡಿನಿ ಕೇಳವಲ್ರು.
ಅಲ್ಲ, ಅದು ಮಕ್ಕಳ ಮದ್ವಿ 20 ವರ್ಷ 24 ವರ್ಷ ಅದಕ್ ಬಿಟ್ಟಿ.
ಅಲ್ಲ, ಕನಸು ಕನಸು ಕಂಡು ಮಾಡ್ತಿರ್ತಾರ್ರಿ. ಅದ್ರಾಗ ಒಂದ್ ಯಾವಾದರ ಕಾಲದಕ್ಕ ಒಂದು ಹುಳಿ ಆಕಾರಾರ ಇರ್ತಾರ, ಒಂದ್ ಏನಾರ ಒಂದ್ ಕಡ್ಡಿ ಆಡ್ಸೋರು ಇರ್ತಾರ. ಎಲ್ಲಾರ ಮನ್ಯಾಗನು ಇರುದ್ರಿ. ನಾ ಏನಂತಿರ್ತೀನಿ, ಗಂಡ್ಮಕ್ಳು ನನ್ ಮನ್ಯಾಗ ಅದ್ರ ಸಂಬಂಧ ನನಗ ಆಗತ್ತನ ಅಂತಿರ್ತೀನಿ. ಗಂಡ್ಮಕ್ಳು ಇದ್ರ ಆಗೋದ, ಹೆಣ್ಮಕ್ಳು ಇದ್ರ ಆಗೋದ. ಇನ್ನ ಏ ಮಾರಾಯ ಗಂಡ್ಮಕ್ಳು ಇಲ್ಲೋ ಮಾರಾಯ ಕರಿತಾಳ ನಡಿ ಅಂತೇಳಿ ನಿಮ್ ಹಿರಿಯರು ಗುರುರು ಈಗ ನೋಡಾಕತ್ತೀರ ನನ್ನ ಮಕ್ಕಳು ಯೂಟ್ಯೂಬು. ನಾ 4 ಮಂದಿ ಲಗ್ನ, 4 ಮಂದಿ ಇದ್ರಾಗ ಇಬ್ರು ಕುಬ್ಸ ಮಾಡೀನ್ರೆ. ಚಾಜ ಬುತ್ತಿ ರೊಟ್ಟಿ ತೊಟ್ಟಲ್ದಾಗ ಹಾಕೋದು, ಅವ್ರ ದೊಡ್ಡೋರಾದ್ರ ಅವ್ರ ಮಕ್ಕಳು ನಾಮಕರಣ ಮಾಡಿದ್ರ, ಅವ್ರ ಮಕ್ಕಳು ಬರ್ತಡೇ ಬಂದ್ರ ನಾನು ಎಷ್ಟು ಮಂದಿ ಕಾಲು ಹಿಡ್ದಿರ್ಬೇಕ್ರಿ, ಎಷ್ಟು ಮಂದಿ ಕೈ ಹಿಡ್ದಿರ್ಬೇಕು. ಇದು ನೋಡ್ರಿ ಕೈ ಹೆಂಗ್ ಕಾಣತ್ತ ಬಿದ್ದಿದ್ದು ಗಂಟಾಗ್ಬಿಟ್ಟೈತ್ ನೋಡ್ರಿ ಈಗ ಇದು. ಅದ್ರಾಗ ಹತ್ಯಾಗ ಬಳಿ ಹಾಕ್ಸ್ಕೊಂಬಂದೀನಿ ನೋಡ್ರಿ. ಎಲ್ಲರ ಮನ್ಯಾಗ ಇದ್ದಿದ್ದ. ಆದ್ರ ಮದುವೆ ಆಗ್ಬೇಕಾದ್ರ ತಿಂಗಳಾನ್ಗಟ್ಲೆ ಸವರಿಸಿರ್ತೀವ್ರಿ. ಒಂದ್ ದಿನ ಆಗಿ ಹೋಗೋ ಮಾತಿಗಿ ಎಂತಿಂತ ಕುತ್ ಬಂದ್, ಒಂದ್ ದಿನ ಆಗಿ ಹೋಗೋ ಮಾತಿಗಿ ಎಂತಿಂತ ಕುತ್ ಬಂದ್ರುನು ಮನೆಯವ್ರ ಶಾಂತಿ ಸಮಾಧಾನ ಇದ್ರ ಎಲ್ಲದು ಆಕೈತ್ರಿ. ಒಬ್ರು ಹುಯ್ ಅಂದ್ಬಿಟ್ರಿ ಹಿಂದ್ 10 ಮಂದಿ ಗಪ್ಪಿದ್ರ ಎಲ್ಲಾ ಆಗತ್ರಿ. 15 ಈಗ ಅವ್ರದ್ ಹಿಂಗ ಆಗೈತಿ ಅಂದ್ರ ನನಗ ಉಣ್ಣಾಕ ಊಟ ಹೋಗೋದ್ರಿ, ನಾನ್ ಊಟ ಮಾಡಂಗಿಲ್ಲ.
ಅಲ್ಲೇ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್, ಬಳಿ ಹಾಕ್ಸೊಳಕ್ ಏನ್ ಹೋಗ್ಯಾರ.
ಊಟ ಮಾಡಾಕ ಹೋಗಂಗಿಲ್ಲ ಅಂತೇಳಿ ಅದ್ರಾಗ ಒಬ್ರು ಇಬ್ರು ಅಕ್ಕ ತಂಗಿಯರ್ ಸೆಟ್ಕೊಂಡ್ರೆ ಹಂಗ ಮಾಡಬಾರ್ದವ, ನೀವು ಹಿರಿಯರು, ನೀವು ಈ ವಿಷಯದಾಗ ಸಣ್ಣರ್ ಅಕ್ಕಿರಿ ಅಂತೇಳಿ ಮತ್ತೆ ಇಟ್ಟತನ ಹೋಗಿ ಅವ್ರನ್ನ ಕೂಡಿಸಿ ಮನ್ಯಾಗ ಕಳಿಸಿ ಬಳಿ ಹಾಕ್ಸಿ ಮನ್ಯಾಗ ಕಳಿಸಿ ಬಂದೀನ್ರಿ. ಈಗ ಮತ್ತೆ ಬರ್ರಿ ಗೌಡ್ಸಿನ ಅಂತ ಕರಿಯಾಕ ಬಂದಾರ, ಹೋಗಿ ಬರ್ತೀನಿ ರೀ. ಭಾಳ ಮಾತಾಡೋದಿತ್ತು ಎಲ್ಲರೂ, ನಾ ಹೇಳಿನಲ್ರಿ ಆಗಳೇ, ಅದ್ರಂಗ ನಮ್ಮ ಸವಿತಾಗ ಎಲ್ಲರೂ ಏನ್ ಮಾಡ್ಬೇಕಂತೀರಿ ಅದು ಸಹಾಯ ಮಾಡ್ರಿ. ನಿಮ್ಗೆಲ್ಲರಿಗಿ ನನಗೆ ಅಣ್ತಂಬ್ರಿಲ್ಲ, ನನ್ನ ಹೊಟ್ಟಿಲಿ ಗಂಡು ಮಕ್ಳಿಲ್ಲ, ನನ್ನ ಮಕ್ಳಿಗೆ ನೀವೇ ಗಂಡು ಮಕ್ಳು, ನೀವೇ ಅಕ್ಕಂಗಿಯರು, ನೀವೇ ತಾಯಿ ತಂದೆ. ನಾ ಏನ್ ತಾಯಿ ಅಲ್ಲ ಅವ್ರಿಗೆ ಸದ್ಯದ ಮೆಟ್ಟಿಗೆ. ಎಲ್ಲರೂ ಆಕಿಗೆ ಎಷ್ಟು ಸಮಾಧಾನ ಹೇಳ್ತೀರಿ, ಆಕಿ ಎಲ್ಲರಿಗೆ ಹೆಂಗ್ ಹೇಳ್ಕೊತಾಳ. ಅದ್ರಂಗ ನೀವು ಇನ್ನ 10 15 20 ದಿನ ಐತ್ರಿ ಮನಿ ಓಪನಿಂಗು. ಎಲ್ಲರೂ ಏನ್ ವಿಡಿಯೋ ಬಿಡ್ತಾಳ, ನೀವು ಬರೇ ನೋಡ್ಲಿಕ್ ಬಲ ಹೋತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದ್ ತಟ್ಟು ನೋಡಿದ್ರಿ ಅಂದ್ರ ಮತ್ತೆ ಅದ್ರಾಗ 10-20 ರೂಪಾಯಿ, 100-100 ರೂಪಾಯಿ ಅವ್ರಿಗೆ ಆಕಿಗೆ ಸಿಗತೈತಿ ಅನ್ನೋದೊಂದು ಆಸೆ ಇರ್ತೈತಿ. ನೀವು ಯಾರಾದ್ರೂ ಅಕ್ಕಿಗೆ ನೀವೇನು ಬೇಡ, 100 ರೂಪಾಯಿ ಸೀರೆ ಮಾಡಿದ್ರೆ ನಾ 1000 ರೂಪಾಯಿ ಸೀರೆ ಅಂತೇಳಿ ದಕ್ಕಿಸ್ಕೊಂಡಂತಾರು, ಅವ್ರು ಹರಸು ಬಿಡಂತವ್ರ ಮಕ್ಳು ಅದಾರ. ಎಲ್ಲಾರ್ಗಿ ದಯಮಾಡಿ ಕೈ ಮುಗಿತೀನಿ ರೀ. ಅವ್ರು ಗಂಧ ಹಚ್ತಾರಂತ ಕರ್ಯಾಕ್ ಬಂದಾರ್ರಿ. ನಾ ದೊಡ್ಡಕ್ಕಿ ಹಿರೇಕಿ ಅಂತ ಬರಂಗಿಲ್ಲ. ಏನೋ ಒಂದು ನನ್ನ ಅಭಿಮಾನಕರಲ್ಲಿ ಸ್ವಾಭಿಮಾನಕರಲ್ಲಿ ಎಲ್ಲದಕ್ಕೂ ಬರ್ತಾಳಪ್ಪ ನನಗೆ ಅವ್ರು ಅನ್ನೋದ ಗೌಡ್ಸೇನಿ ಅಂತಾರ್ರಿ. ಗೌಡ್ಸೇನಿ ಬರ್ತಾಳಂತ ಎಲ್ಲದಕ್ಕೂ ಕರೀತಾರ. ನಾ ಹೋಗಿ ಬರ್ತೀನಿ ರೀ. ಮತ್ತ್ ಇದ್ರ ಮ್ಯಾಗ ಸವಿತಾ ಮಾತಾಡ್ತಾಳ. ಎಲ್ಲರಿಗೂ ನಮಸ್ಕಾರ.
ನೋಡಿದ್ರಲ್ರಿ ಫ್ರೆಂಡ್ಸ, ನಾನು ವಿಡಿಯೋ ಮಾಡಾಕತ್ತಿದ್ನಿ, ಅದರ ಬಗ್ಗೆ ಹೇಳ್ಬೇಕನ್ನೋಷ್ಟೊತ್ತಿಗೆನೆ ಮಮ್ಮಿ ಮಾತಾಡಕತ್ತಿದ್ಲ, ಮತ್ತ ಅವ್ರು ಕರ್ಯಾಕ್ ಬಂದ್ರು ಪಾಪ. ಮದ್ವಿ ಮಾಡ್ಬೇಕಂತೇಳಿ ರೆಡಿ ಮಾಡ್ಯಾರ. ನಾಳೆನೆ ಮದ್ವಿ ಐತಿ ಫ್ರೆಂಡ್ಸ. ಇದೇ ಊರಾಗನೆ ಅಣ್ಣ ಅಕ್ಕ ತಂಗಿ ಎಲ್ಲಾ ಅದಾರ. ಎಲ್ಲರಿದ್ರು ಕೂಡ ಏನೋ ಅವ್ರಿಗೆ ವೈಮನ್ಸ್, ಹಂಗಾಗಿ ಯಾರು ಬರಾಕತ್ತಿಲ್ಲ ಅನ್ನೋ ನೋವೊಂದು ಅದ್ರೊಳಗ. ಮತ್ತ ಅದ್ರೊಳಗನೆ ಇದ್ದೋರು ಕೂಡ ಬಂದೋರು ಕೂಡ ಜಗಳ ಮಾಡ್ತಾರಂತಂದ್ರ ಬಾಳ ಅಂದ್ರ ಬಾಳ ಕಷ್ಟ ಅನ್ಸುತ್ತ. ಇದೆಲ್ಲಾ ನಾವ್ ಅಣ್ಣನ್ ಮದ್ವಿ ಒಳಗ ಆಲ್ಮೋಸ್ಟ್ ಇದನ್ ಮಾಡಿವಿ. ನಮ್ಗ ಅಂತ ಇದು ಅಲ್ಲಂದ್ರು ಅದ್ರ ಒಂದ್ ಭಯ ಇರ್ತೈತಿ ನೋಡ್ರಿ. ಯಾವ್ದೇ ಒಂದ್ ಇದು ಮಾಡ್ಬೇಕಂತಂದ್ರು ನಾವು ಏನಾಗುತ್ತೋ ಏನೋ, ಹೆಂಗಾಗುತ್ತೋ ಏನೋ, ಅವತ್ತೊಂದ್ ದಿನದ್ದು ಇದಕ್ಕ ಒಂದ್ ತಿಂಗಳಗಟ್ಲೆ ಮಾಡ್ತಿರ್ತೀವಿ ನಾವು. ಯಾರ್ ಏನಂದ್ರು ಈ ಟೈಮ್ದಾಗ ಅನ್ಸರ್ಸ್ಕೊಂಡ್ ಹೋಗ್ಬೇಕಪ್ಪ ಅಂತೇಳಿ ಎಷ್ಟ್ ಇದನ್ ಮಾಡ್ಕೊಂಡಿರ್ತೀವಿ ಅಂದ್ರು ಕೂಡ ಅದ್ರ ಯಾರಾದ್ರೂ ಒಬ್ರು ಇರ್ತಾರ ನೋಡ್ರಿ ಕಡ್ಡಿ ಹಾಕೋರು, ಅವ್ರಿಂದ ನಾವು ಚಂದ ಇರ್ತೀವಿ ಅಂದ್ರು ನಡ್ಬರ್ಕ್ ಏನಾರ ಮಾಡೋರ್ ಇರ್ತಾರಂದ್ರ ಅದು ಸಂಬಂಧ ಕೆಟ್ಟ ಬಿಡುತ್ತ. ಅದೇ ರೀತಿ ನೋಡ್ರಿ, ಇನ್ನೀಗ ಒಂಥರ ಎಲ್ಲರಿಗಿನೂ ಬಾಳ್ ಕೆಟ್ಟ ಅನಿಸ್ಬಿಡ್ತ. ಹಂಗಾಗಿ ಮತ್ತೆ ಸಮಾಧಾನ ಮಾಡಿ ಹಂಗ ಹಿಂಗ್ ಮಾಡಿ ಮತ್ತೆಲ್ಲರಿಗೂ ಕೂಡಿಸಿ, ಮಮ್ಮಿನೂ ಕೂಡ ಇಷ್ಟೊತ್ತಿನ ತನ ಅಲ್ಲೇ ಇದ್ಲ, ಅಲ್ಲೇ ಇದ್ದು ಕೂಡ ಬಂದಾಳಂದ್ರುನು ಇಲ್ರಿ ಮತ್ ಬರ್ರಿ ನೀವ್ ಅಂತೇಳಿ ಮತ್ ಬಂದ್ ಕಿಸಿ ಕರ್ಕೊಂಡ್ ಹೋದ್ರ. ಹಿಂಗೆ ನೋಡ್ರಿ, ನಾವೊಬ್ರಿಗಾದ್ರ ನಮಗೊಬ್ರು ಆಗ್ತಿರ್ತಾರ. ಮಮ್ಮಿನೂ ಕೂಡ ನಾಲ್ಕು ಜನದ್ದು ಮದ್ವಿ ಮಾಡ್ಬೇಕಂದ್ರ ಸಾಮಾನ್ಯ ಅಲ್ರಿ. ಅಪ್ಪರ್ ಹೆಂಗದಾರ ಅಂತ ಗೊತ್ತ ನಿಮ್ಗ. ನಮ್ ನಾಲ್ಕು ಮಂದಿದು ನೋಡಾಕ್ ಬರೋದ್ರಿಂದ ಹಿಡಿದು ಎಂಗೇಜ್ಮೆಂಟು, ಮದ್ವಿ, ಸೀಮಂತ ಪ್ರತಿಯೊಂದನು ಫ್ರೆಂಡ್ಸ ಹೇಳ್ಕೊತ ಹೋದ್ರ ಒಂದು ಎರಡು ಇಲ್ಲ. ನನ್ ಸೀಮಂತ ಟೈಮ್ದಾಗು ಹಂಗೆ ಅದನ್ನೆಲ್ಲ ಒಂದಿನ ಮತ್ ನಿಮಗ ಒಂದ್ ವಿಡಿಯೋದಾಗ ಹೇಳ್ತೀನಿ. ಇದನ್ನೆಲ್ಲ ನೆನ್ಸ್ಕೊಳಕತ್ರ ನಾವು ಕೂಡ ನಮ್ ದಿನದ್ದೆಲ್ಲ ನೆನ್ಪಾಗಕತ್ತಿತ್ತ. ನಮ್ಮ ಅಕ್ಕನ ಮದ್ವಿ ಟೈಮ್ದಾಗ ಹೆಂಗಾಯ್ತು ಏನು, ಸವಿತಾಕ್ಕನ ಮದ್ವಿ ಟೈಮ್ದಾಗ. ಈ ಸದ್ದ ಹೇಳಕತ್ರ ಇಲ್ಲೆಲ್ಲ ನೋವಾಗಕ್ ಸ್ಟಾರ್ಟ್ ಆಗ್ಬಿಡ್ತೈತಿ, ನಂಗೆ ಅಳು ಬಂದಂಗ ಅನ್ಸ್ಬಿಡ್ತೈತಿ. ಅದೆಲ್ಲ ಒಂದಿನ ನಿಮ್ಗ ಕುಂತ್ ಹೇಳ್ಕೊತೀನಿ, ಜನ ಹೆಂಗಿರ್ತಾರ ಅಂತ ಹೇಳ್ಕೇಸಿ. ಅಂತವ್ರೆಲ್ಲ ಏನೂ ಸಾಧ್ಸಕ್ ಆಗಂಗಿಲ್ಲ ರೀ. ಸಾಧಿಸ್ಲಾರ್ದ ಹೋದೋರು ಅದಾರ ಕಣ್ ಮುಂದ. ಯಾಕಂದ್ರ ಒಳ್ಳೆ ಕೆಲ್ಸ ಮಾಡಿದ್ರ ಒಳ್ಳೇದಾಗುತ್ತ ಅನ್ನೋದ್ ಎಷ್ಟ್ ಖರೆ ಐತಿ. ಆದ್ರ ಅವ್ರ ಏನ್ ಮಾಡಿರ್ತಾರಲ್ಲ ಅದನ್ನ ಅವರೇ ಅನುಭವಿಸಿ ಹೋಗ್ಬೇಕ ಅನ್ನೋದು ಅಷ್ಟೇ ಖರೆ ಐತಿ ನೋಡ್ರಿ. ಇರೋದೊಂದ್ ಜೀವನ ಚಂದಾಗಿರ್ಬೇಕ ಅಂತೇಳಿ ನಾನ್ ಅಂತೀನಿ. ಸುಳ್ಳು ಹೇಳಿ ಜೀವನ ಸಾಗಿಸೋಕಿನ್ನ ಸತ್ಯನೂ ಹೇಳ್ಬೇಕಾಗಿಲ್ಲ, ಸುಳ್ಳುನು ಹೇಳ್ಬೇಕಾಗಿಲ್ಲ. ನೀವ್ ಇರಂಗೆ ಇರಿ. ಯಾರಿಗಿ ನಿಮ್ಮಿಂದ ಅನ್ಯಾಯ ಆಗ್ಲಿಕ್ಕಂದ್ರ ನೀವ್ ಇದ್ದಂಗೆ ಇರ್ತೀರಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಅವ್ರ ಹಿಂಗಂತಾರ ಇವ್ರ ಹಿಂಗಂತಾರ ಅಂತೇಳಿ ಭಯ ಪಟ್ಕೋಬ್ಯಾಡ್ರಿ. ನೀವು ಕರೆಕ್ಟ್ ಆಗಿದ್ರಿಯಪ್ಪ ಅಂತಂದ್ರ ಯಾರ್ದು ಹೆದ್ರೋ ಅವಶ್ಯಕತೆನೇ ಇಲ್ಲ ಅಂತೇಳಿ ನಾನ್ ಅಂತೀನಿ. ಈ ಮಾತ್ ಯಾಕೆ ಹೇಳ್ತೀನಪ್ಪ ಅಂತಂದ್ರ ಎಲ್ಲರಿಗೂ ಗೊತ್ತ ಆಲ್ಮೋಸ್ಟ್. ನಾನಂತೂ ಸಿಕ್ಕಾಪಟ್ಟೆ ಇದು ನೋಡ್ರಿ, ಯಾರ್ ಕೈಲೇನು ಏನು ಅನಸ್ಕೊಳಕ್ ಹೋಗಂಗಿಲ್ಲ. ನನ್ಗೆ ಏನಾದ್ರು ಅನ್ಬೇಕಾಗಿತ್ತಂದ್ರ ಅಂದ್ಬಿಡ್ತೀನಿ ನಾನು. ತಪ್ಪು ಮಾಡದೇ ಇರೋ ಮನುಷ್ಯ ಸಿಗಂಗಿಲ್ಲ. ಸಣ್ಣ ಪುಟ್ಟ ತಪ್ಪಿಂದ ಯಾರಿಗೂ ಏನೂ ಆಗಂಗಿಲ್ಲ. ದೊಡ್ಡ ದೊಡ್ಡ ಮದ್ವಿ ಇಂಥವೆಲ್ಲ ಟೈಮ್ದಾಗ ಮಾಡೋ ಟೈಮ್ದಾಗ ಏನಾದ್ರು ಕೆಡಕ ಮಾಡ್ಬೇಕಂತಾರಲ್ರಿ, ಅಂತವ್ರಿಗೆ ಮಾತ್ರ ದೇವ್ರು ನಿಜಕ್ಕೂ ಒಳ್ಳೇದ್ ಮಾಡಂಗೇ ಇಲ್ಲ. ಇದು ನಮ್ಮ ಮಮ್ಮಿ ಮಾತೈತಿದು. ನಮ್ಮ ಮಮ್ಮಿ ಅಂದೇ ಅಂದೇ ಅಂತಿದ್ಲು, ಯಾರ್ ಎಷ್ಟು ಇದನ್ ಮಾಡ್ತಾರಂದ್ರು ಅವ್ರಿಗೆ ದೇವ್ರ ಅವ್ರಿಗೆ ನೋಡ್ಕೋತಾನ ಅಂತೇಳಿ ಕೇಸಿ ಸಿಕ್ಕಾಪಟ್ಟೆ ತಾಳ್ಮೆ ತಗೋತಿದ್ದಳ್ರಿ ಮಮ್ಮಿ. ಪ್ರತಿಯೊಂದ್ ಯಾವ್ದು ವಿಷಯದಾಗ ಇರ್ಬೋದು. ನಮ್ಮ ಮದ್ವಿ ನಾಲ್ಕು ಜನದ ಮದ್ವಿ ಮಾಡ್ಬೇಕಂದ್ರ ಇಮ್ಯಾಜಿನ್ ಮಾಡ್ರಿ ನೀವೇ ಎಷ್ಟ್ ಇದನ್ ಮಾಡಿರ್ತಾರ ಅಂತ ಹೇಳಿ ಕೇಸಿ. ನಾನ್ ಹೇಳ್ದಂಗ ನಿಮಗ ಮತ್ತೊಂದ್ ವಿಡಿಯೋದಾಗ ಅದನ್ನ ಕಂಪಲ್ಸರಿ ಹೇಳ್ತೀನಿ. ಅದನ್ನ ಮಮ್ಮಿ ಬಾಯ್ಲಿಂದಾನೇ ಕೇಳಿದ್ರೆ ಗೊತ್ತಾಗತ್ತೆ ನಿಮಗ. ಓಕೆ ಫ್ರೆಂಡ್ಸ್, ಬರ್ರಿ ನೆಕ್ಸ್ಟ್ ಒಂದ್ ಇವತ್ತು ಸರ್ಲ್ಯಾಕ್ಸ್ ಓಂಕಾರ್ಗ್ ನಾನು ನಾಮನೆ ಮನ್ಯಾಗ ರೆಡಿ ಮಾಡಿದ್ನಿ ಏನಂತೇಳಿ ತೋರಿಸ್ತೀನಂತ. ನೋಡ್ರಿ, ಸೆರೆಲ್ಯಾಕ್ಸ್ ನನ್ನ ಮನ್ಯಾಗ ಹಿಂಗ್ ರೆಡಿ ಮಾಡೀನಿ ಅಂತೇಳಿ. ಇನ್ನೂ ಓಂಕಾರಗ ರಾಗಿ ಗಂಜಿ ಸ್ಟಾರ್ಟ್ ಮಾಡೀನಿ ಅಂತ ಹೇಳಿದ್ನಲ್ಲ, ಒನ್ ಟೈಮಿನ ಸೆರ್ಲ್ಯಾಕ್ಸಿನ್ ಟೈಪ್ ಮನೆಗೆ ಮಾಡಿದ್ರತಿ. ಇನ್ನು ಸೆರೆಲ್ಯಾಕ್ಸ್ ಅವಾಗ ಹಚ್ಚಿಲ್ಲ ನಾನು, ಹಚ್ಬೇಕು ಅಂತ ಅನ್ಕೊಂಡಿನಿ ಈ ಸಲ. ಯಾಕಂದ್ರ ಓಂಕಾರ ಶ್ರೀ ಇಬ್ರು ಆಗ್ಬಿಡ್ತಾರಲ್ಲ ಒಂದೇ ಟೈಮಿಗೆನೆ. ಸೆರೆಲ್ಯಾಕ್ಸ್ ಹಚ್ಚಿದ್ನಿ ಅಂತಂದ್ರ ನನಗೂ ಕೂಡ ಅವ್ನ್ ಅದನ್ನ ತಗೊಳಕತ್ನು ಅಂದ್ರ ಮತ್ತ ಮುಂದ್ ಊಟ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ಒಂದ್ ವರ್ಷದ ಆದ್ನಂದ್ರ ಹೆದರ್ಸೆ ಆಗ್ಲಿ ಬದರ್ಸೆ ಆಗ್ಲಿ ಹೊರಗ್ ಕರ್ಕೊಂಡಾಗ್ಲಿ ಅಡ್ಡಾಡ್ಸ್ಕೊಂಡಾಗ್ಲಿ ಹೆಂಗಾದ್ರೂ ಊಟ ಮಾಡಿಸ್ಬೋದು. ಆದ್ರ ಸದ್ಯದ ಇವಾಗಿನ ಸಿಚುವೇಶನ್ ದಾಟಸ್ಬೇಕಲ್ರಿ ನಾನು. ಅವ್ನ್ ಒಂದ್ ವರ್ಷದವನ್ನರೇ ಮಾಡ್ಲೇಬೇಕಲ್ಲ. ಅದಕ್ಕಾಗಿ ನೋಡ್ರಿ ಇದನ್ನ ಮನೆಗೆ ಮಾಡೀನಿ. ಇದಕ್ಕ ಪೇಜ್ ಅಕ್ಕಿ ಅಂತ ಸಿಗ್ತಾವು ಗೋವಾ ಸೈಡ್ ಅವು. ಆ ಅಕ್ಕಿನ ಕುಚ್ಚಿದ ಅಕ್ಕಿ ಅಂತಾರೆ ಈ ಕಡೆ. ಅವು ನಮ್ ಕಡೆ ಸಿಗಲ್ಲ, ಆದ್ರೆ ಜಾಸ್ತಿ ಅಲ್ಲೇ ಸಿಗ್ತಾವ ಅವು. ಇಲ್ಲಿ ಯೂಸ್ ಮಾಡ್ತಾರೋ ಇಲ್ಲ ನನಗೂ ಗೊತ್ತಿಲ್ಲ. ಅದ ಅಕ್ಕಿ ಹುರ್ಕೊಂಡಿನಿ, ಮತ್ತ ಸ್ವಲ್ಪ ಕಡ್ಲಿ ಬೇಳಿ, ಶೇಂಗಾ, ಹೆಸರು ಬೇಳಿ. ಮೇನ್ ಹೆಸರು ಬೇಳಿ ಮಕ್ಳಿಗೆ ಭಾಳ ಚಲೋ ನೋಡ್ರಿ. ಹೆಸರು ಬೇಳಿ ಮತ್ತ ಬಾದಾಮಿ, ಕಾಜು, ಇದೆಲ್ಲ ಹಾಕೊಂಡು ಸೊಸೈಟಿ ಅಕ್ಕಿ ಒಂದಿಷ್ಟು ಎಲ್ಲ ಚಂದಾಗ ತೊಳೆದು ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡಿನಿ. ಡಿಟ್ಟು ಸೆರೆಲ್ಯಾಕ್ಸ್ ಹೆಂಗಿರುತ್ತ ಹಂಗೆ ಐತ್ ನೋಡ್ರಿ ಇದು. ಸ್ವಲ್ಪ ಬಾಂಬೆ ರವೆ ಇರುತ್ತಲ್ಲ ಆ ಥರ, ಪೂರ ಹಿಟ್ಟು ಮಾಡಬಾರ್ದು, ಸ್ವಲ್ಪ ಬಾಂಬೆ ರವೆ ಇರುತ್ತಲ್ಲ ಆ ಟೈಪ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ವಿ ಅಂತಂದ್ರೆ ಮಕ್ಕಳಿಗೆ ಚಲೋ, ಇದು ಭಾರಿ ಚಲೋ ಆಗುತ್ತೆ. ಇದನ್ನೊಂದು ಸ್ಟಾರ್ಟ್ ಮಾಡಿನಿ. ರಾಗಿ ಗಂಜಿ ಎರಡು ಟೈಮಿಂದ ಆಗಲಿ, ಮತ್ತು ಜೋಳದ ಹಿಟ್ಟು ಯಾವಾಗಾರ ಸ್ವಲ್ಪ ಹಿಂಗೆ ಸ್ವಲ್ಪ ಡಿಫ್ರೆಂಟ್ ಅವ್ರಿಗೆ ಸ್ವಲ್ಪ ಬಾಯಿಗೆ ಟೇಸ್ಟ್ ಅನ್ನಿಸ್ಬೇಕಲ್ಲ, ಹಾಗಾಗಿ ನೋಡ್ತೀನಿ. ಸೆರೆಲ್ಯಾಕ್ಸ್ ಹಚ್ಚೋದಾದ್ರೆ ಹಚ್ತೀನಿ ರೀ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ನೋಡ್ರಿಪ್ಪ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಮತ್ತೆ ನಾಳಿನ ವಿಡಿಯೋದಾಗ ಸಿಗುಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಬಾಯ್.